ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ನಲವತ್ನಾಲ್ಕನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ಸಿಂಗಾರ ಸಂಗಾತಿ ಬೇಕುಂಡವನಿಗೆ, ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ, ಹಿಂಗದಾಯದ ಚಿಲುಮೆ ಮಂಕುತಿಮ್ಮ. ತಂಗಳು ಉಣಿಸು ಆದೊಡಂ ಸಾಕು ಎನ್ನುವನು ಉಪವಾಸಿ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ, ಬಂಗಾರ ಪದವಿ ಪ್ರತಿಷ್ಠೆ ಬೇಕು ಆ ಬಳಿಕ, ಹಿಂಗದು ಆ ಎದೆ ಚಿಲುಮೆ ಮಂಕುತಿಮ್ಮ. ಉಪವಾಸದಲ್ಲಿರುವವನಿಗೆ ತಂಗಳನ್ನ ಕೊಟ್ಟರೂ ತಿಂತಾನೆ. ಒಂದ್ಸಲ ಹೊಟ್ಟೆ ತುಂಬಿದ್ರೆ ಸಾಕು, ಅವನು ಸೊಗಸಾದ ಸಿಂಗಾರ ಬಟ್ಟೆ ಬರೆ ಬಯಸೋದಕ್ಕೆ ಶುರು ಮಾಡ್ತಾನೆ. ಆ ನಂತರ ಒಬ್ಬ ಸುಂದರವಾದ ಸಂಗಾತಿಯನ್ನ ಅಪೇಕ್ಷೆ ಮಾಡ್ತಾನೆ. ಹೊಟ್ಟೆ ತುಂಬಾ ರುಚಿಕರವಾದ ಊಟ, ಬಟ್ಟೆ ಬರೆ, ಸಂಗಾತಿ, ಹೀಗೆ ಈ ಎಲ್ಲವೂ ಸಿಕ್ಕ ನಂತರ ಬಂಗಾರ, ಪದವಿ, ಪ್ರತಿಷ್ಠೆ, ಹಾಗೆ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಎಲ್ಲವೂ ಬೇಕು ಅನ್ಸುತ್ತೆ. ಹೀಗೆ ಬಯಕೆಗಳ ಕೊರತೆ ಮನುಷ್ಯನ ಎದೆಯಲ್ಲಿ ಯಾವತ್ತಿಗೂ ಹಿಂಗೋದಕ್ಕೆ ಸಾಧ್ಯವಿಲ್ಲ. ಯಾವುದರಿಂದಲೂ ಅವನಿಗೆ ತೃಪ್ತಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ ಅಂಥೇಳಿ ಆ ಕಾಲದಲ್ಲೇ ನಮ್ಮ ಶಿವಶರಣರು ಹೇಳಿದ್ದಾರೆ ಅಲ್ವ ಸ್ನೇಹಿತರೆ. ಭಿನ್ನ ಹಕ್ಕಿ ಬಾಯಿಲ್ಲವಯ್ಯ ಎನ್ನುವಂಥ ಕೀರ್ತನೆಯಲ್ಲಿ ದಾಸರು ಕೂಡ ಇದನ್ನು ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ ಕೂಡ. ಈ ಎಲ್ಲವನ್ನೂ ನಾವು ಗಮನಿಸ್ತಾ ಹೋದ್ರೆ ಮನುಷ್ಯನಿಗೆ ಆಸೆ ಪಡೋದೊಂದು ಬಿಟ್ಟರೆ ಬೇರೇನೋ ಗೊತ್ತಿಲ್ಲ ಅಂತ ಅನಿಸ್ತದೆ ಅಲ್ವೇ? ಅಂದ್ರೆ ನಮ್ಮ ಆಸೆಗಳ ಬುಗ್ಗೆ ಕೊರತೆ ಕಡಿಮೆ ಆಗೋದೇ ಇಲ್ಲ, ನಿರಂತರ ಮೇಲೇಳ್ತಾನೇ ಇರ್ತದೆ.
ಈ ಆಸೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ನಾವು ಪಡುವ ಪಾಡೇ ನಮ್ಮ ಜೀವನ. ಇದಾದರೆ ಅದು, ಅದಾದರೆ ಇದು, ಮತ್ತೊಂದು ಮಗದೊಂದು, ಇಷ್ಟಾದರೆ ಅಷ್ಟು, ಅಷ್ಟಾದರೆ ಮತ್ತಷ್ಟು, ಹೀಗೆ ಮನುಷ್ಯನ ಆಸೆಗಳ ಉಗಿಬಂಡಿ ಅವನ ಜೀವನದ ಕೊನೆಯವರೆಗೂ ಸಾಕ್ತಾನೇ ಇರುತ್ತೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಆ ಆ ಆ ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ. ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ತಂಗಳುಣಿಸಾದೊಡಂ ಸಾಕೆನುವನುಪವಾಸಿ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ, ಸಿಂಗಾರ ಸಂಗಾತಿ ಬೇಕು ಉಂಡವನಿಗೆ. ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ, ಬಂಗಾರ ಪದವಿ ಪ್ರತಿಷ್ಠೆ ಬೇಕು ಆ ಬಳಿಕ, ಹಿಂಗದ ಎದೆ ಚಿಲುಮೆ ಮಂಕುತಿಮ್ಮ, ಹಿಂಗದ ಎದೆ ಚಿಲುಮೆ ಮಂಕುತಿಮ್ಮ, ಹಿಂಗದ ಎದೆ ಚಿಲುಮೆ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.